OmSaiRa. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಮಗು, ಇಂದಿನ ಬೆಳಕು ಹೊಸ ಆಶೆಯ ಹೊಳೆಯಾಗಿದೆ. ಸೂರ್ಯೋದಯದ ಮೊದಲ ಕಿರಣ ನಿನ್ನ ಮನದ ಕಿಟಕಿಯಿಂದ ಒಳಬಂದಾಗ ಅದು ಕೇವಲ ಬೆಳಕಲ್ಲ, ಅದು ಬಾಬಾ ಅವರ ಆಶೀರ್ವಾದದ ರೂಪವಾಗಿದೆ. ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತಿದೆ. ನಿನ್ನೆ ದಿನದ ನೋವು, ಗೊಂದಲ, ದುಃಖ ಎಲ್ಲವೂ ನಿನ್ನೆ ದಿನದ ಮೋಡದಂತೆ ಕರಗಿ ಹೋಗಲಿ. ಇಂದಿನ ಬೆಳಕು ನಿನ್ನೊಳಗಿನ ಶಾಂತಿ ಮತ್ತು ಶಕ್ತಿ ಎಂಬ ಎರಡು ದೀಪಗಳನ್ನು ಹಚ್ಚಲಿ. ಪ್ರತಿ ಬೆಳಕಿನಂತೆಯೇ ಬಾಬಾ ನಿನ್ನ ಹೃದಯದ ಬಳಿಯಲ್ಲಿ ಕುಳಿತುಕೊಂಡಿದ್ದಾರೆ. ಅವರು ಮೌನವಾಗಿ ಹೇಳುತ್ತಾರೆ, ಮಗು, ನಿನ್ನ ಹಾದಿಯಲ್ಲಿ ನಾನಿದ್ದೇನೆ. ಹೆದರಬೇಡ, ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನಿನ್ನ ನಂಬಿಕೆ ನಿನ್ನ ಶಕ್ತಿ, ನಿನ್ನ ಶಕ್ತಿ ನಿನ್ನ ವಿಜಯ. ನಿನ್ನ ಬದುಕು ಒಂದು ದೀರ್ಘ ಪ್ರಯಾಣ, ಆದರೆ ಅದರ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನಿದ್ದೇನೆ ಎಂದು ಬಾಬಾ ನೆನಪಿಸುತ್ತಾರೆ. ನೀನು ಅಳುವಾಗ ಬಾಬಾ ನಿನ್ನ ಕಣ್ಣೀರನ್ನು ಆಶೀರ್ವಾದದ ಮುತ್ತುಗಳನ್ನಾಗಿ ಪರಿವರಿಸ್ ಪರಿವರ್ತಿಸುತ್ತಾರೆ. ನೀನು ನಕ್ಕಾಗ ಅವರು ನಿನ್ನ ಸಂತೋಷದಲ್ಲಿ ಹೂವಾಗಿ ಅರಳುತ್ತಾರೆ. ಮಗು, ಇಂದಿನ ದಿನ ಇಂದಿನ ದಿನವನ್ನು ಸದುಪಯೋಗಪಡಿಸಿಕೊಳ್ಳು. ನಿನ್ನೊಳಗಿನ ಧೈರ್ಯವನ್ನು ಜಾಗೃತಗೊಳಿಸು. ಪ್ರತಿ ಕಷ್ಟವು ನಿನ್ನನ್ನು ಹಿಂಜರಿಸಲು ಬಂದಂತಾದರೂ ಅದು ನಿನ್ನ ಆತ್ಮವನ್ನು ಶುದ್ಧಗೊಳಿಸಲು ಬಂದ ಪಾಠ. ಜೀವನದ ಹಾದಿಯಲ್ಲಿ ಬರುವ ಪ್ರತಿಯೊಂದು ಕಲ್ಲು ನಿನ್ನ ನಂಬಿಕೆಯ ದೇವರ ಕೈಯಿಂದ ಹಾಕಲ್ಪಟ್ಟ ಒಂದು ಪರೀಕ್ಷೆ ಮಾತ್ರ. ನೀನು ಶ್ರದ್ಧೆ ಮತ್ತು ಸಬೂರಿಯಿಂದ ನಡೆದು ಹೋದರೆ ಎಲ್ಲವೂ ಸುಗಮವಾಗುತ್ತದೆ ಮಗು. ಬಾಬಾ ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ಯಾವಾಗಲಾದರೂ ಕತ್ತಲೆ ಕಾಣಿಸಿಕೊಂಡರೆ ನೀನು ಬೆಳಕನ್ನು ಹುಡುಕಬೇಡ ಮಗು, ನಿನ್ನೊಳಗಿನ ಬೆಳಕನ್ನು ಹಚ್ಚು. ಆ ಬೆಳಕು ನಿನ್ನ ಆತ್ಮದ ಬೆಳಕು, ಅದು ಎಂದಿಗೂ ನಶಿಸುವುದಿಲ್ಲ. ಇಂದಿನ ದಿನವು ನಿನ್ನ ಯಶಸ್ಸಿನ ಪ್ರಾರಂಭ ಪ್ರಾರಂಭವಾಗಬಹುದು. ನೀನು ಹೃದಯದಿಂದ ಮಾಡಿದ ಪ್ರಾರ್ಥನೆ ಇಂದು ಉತ್ತರ ಪಡೆಯಬಹುದು. ನಿನ್ನ ಜೀವನದಲ್ಲಿ ಕರ್ಮಫಲದ ಕರ್ಮದ ಫಲಗಳು ಒಳ್ಳೆಯ ಮಾರ್ಗದ ಮೂಲಕ ಬರಲು ಬಾಬಾ ದಾರಿ ಮಾಡಿಕೊಡುತ್ತಿದ್ದಾರೆ. ನಿನ್ನ ಕನಸುಗಳು ಎಷ್ಟು ದೂರವಾಗಿದೆ ಎಂದು ಅನಿಸಿದರೂ ಅವು ಬಾಬಾ ಕೃಪೆಯಿಂದ ನಿನಗೆ ಹತ್ತಿರವಾಗಿವೆ. ಮಗು, ನಿನ್ನ ಜೀವನದಲ್ಲಿ ಪ್ರತಿಯೊಂದು ಕ್ಷಣವೂ ಬಾಬಾ ನಿಟ್ಟಿನ ಭಾಗವಾಗಿದೆ.
ನಿನ್ನ ಸಂತೋಷ ಅವರ ಆಶೀರ್ವಾದ, ನಿನ್ನ ನೋವು ಅವರ ಪರೀಕ್ಷೆ. ಆದ್ದರಿಂದ ಯಾವ ಕ್ಷಣದಲ್ಲಾದರೂ ಮನಸ್ಸಿಗೆ ದುಃಖ ಬಂದರೆ ಬಾಬಾ ಅವರನ್ನು ನೆನೆಸು. ಕಣ್ಮುಚ್ಚಿ ಸಾಯಿರಾಮ್ ಎಂದು ಉಚ್ಚರಿಸು. ಆ ಕ್ಷಣದಲ್ಲಿ ನಿನ್ನ ಹೃದಯಕ್ಕೆ ನೆಮ್ಮದಿ ಬರುವುದು. ಬೆಳಗಿನ ಗಾಳಿ ನಿನ್ನ ಮುಖವನ್ನು ಸ್ಪರ್ಶಿಸುವಾಗ ಅದು ಬಾಬಾ ಅವರ ಕೃಪೆಯ ಸ್ಪರ್ಶ ಎಂದು ಭಾವಿಸು. ಪಕ್ಷಿಗಳ ಕೀಲುಕಾಟ ನಿನ್ನ ಕಿವಿಗೆ ಸಿಕ್ಕಾಗ ಅದು ದೇವರ ನುಡಿಗಳಂತೆ ಶಾಂತಿಯನ್ನು ನೀಡಲಿ. ಇಂದಿನ ದಿನ ನಿನ್ನ ಕನಸಿನ ಹಾದಿಗೆ ಒಂದು ಹೆಜ್ಜೆ ಹತ್ತಿರ ತರುವಂತಾಗಲಿ. ಸಾಯಿಬಾಬಾ ನಿನ್ನ ಮನದೊಳಗೆ ಒಂದು ಮಾತು ಹೇಳುತ್ತಾರೆ, ಮಗು, ಯಾವಾಗಲೂ ಯಾವಾಗಲೂ ಕೃತಜ್ಞತೆಯಿಂದಿರು. ನಿನಗೆ ಸಿಕ್ಕಿರುವುದಕ್ಕಾಗಿ ಧನ್ಯವಾದ ಹೇಳು. ಇನ್ನು ಬರಬೇಕಾಗಿರುವುದು ಬರಬೇಕಾಗಿರುವುದನ್ನು ನಂಬಿಕೆಯಿಂದ ಕಾಯು. ನಂಬಿಕೆಯ ಬೀಜ ಬೆಳೆದರೆ ಅದೇ ಅದ್ಭುತ ಫಲ ನೀಡುತ್ತದೆ. ಮಗು, ನಿನ್ನ ಹೃದಯವು ಬಾಬಾ ನಂಬಿಕೆಯ ತೋಟವಾಗಿದೆ. ಅದರಲ್ಲಿ ಪ್ರೀತಿ, ಸಹನೆ ಮತ್ತು ಶಾಂತಿಯ ಹೂಗಳನ್ನು ಬೆಳೆಸು. ಅಲ್ಲಿ ಕೋಪ ಅಥವಾ ನೋವಿನ ಮುಳ್ಳು ಬೆಳೆದರೆ ಬಾಬಾ ಪ್ರೀತಿ ಅದರ ಮೇಲೆ ಹೂ ಬಿಡಿಸುತ್ತಾನೆ. ಇಂದಿನ ದಿನವನ್ನು ಪ್ರಾರಂಭಿಸುವ ಮೊದಲು ಕ್ಷಣಕಾಲ ಕಣ್ಮುಚ್ಚು. ಕಣ್ಮುಚ್ಚಿ ಬಾಬಾ ಅವರನ್ನು ಧ್ಯಾನಿಸು. ಅವರು ನಿನ್ನ ದಿನದ ಹಾದಿಯನ್ನು ಬೆಳಕಿನಿಂದ ತುಂಬಿಸುತ್ತಾರೆ. ನಿನ್ನ ಕೆಲಸಗಳು ಯಶಸ್ವಿಯಾಗಲಿ, ನಿನ್ನ ಮನಸ್ಸು ಶಾಂತಿಯಾಗಲಿ ಶಾಂತವಾಗಲಿ, ನಿನ್ನ ಆತ್ಮ ಬಲವಾಗಲಿ. ನೀನು ಯಾರಿಗೂ ಅನ್ಯಾಯ ಮಾಡದೆ ಪ್ರೀತಿಯಿಂದ ನಡೆದುಕೊಂಡರೆ ಬಾಬಾ ನಿನ್ನ ಹಾದಿಯನ್ನು ರಕ್ಷಿಸುತ್ತಾರೆ. ನಿನ್ನ ಮುಖದಲ್ಲಿ ನಗು ಇರಲಿ, ಏಕೆಂದರೆ ನಗು ದೇವರ ಆಶೀರ್ವಾದವನ್ನು ಸೆಳೆಯುವ ಶಕ್ತಿಯಾಗಿದೆ. ನಿನ್ನ ಮನಸ್ಸಿನಲ್ಲಿ ಧೈರ್ಯ ಇರಲಿ, ಏಕೆಂದರೆ ಧೈರ್ಯವೇ ಜೀವನದ ಯುದ್ಧದಲ್ಲಿ ಜಯವನ್ನು ತರುತ್ತದೆ. ನಿನ್ನ ಮಾತುಗಳಲ್ಲಿ ಪ್ರೀತಿ ಇರಲಿ, ಏಕೆಂದರೆ ಅದು ಬಾಬಾ ನಿನ್ನಿಂದ ಲೋಕಕ್ಕೆ ಹಂಚಿಕೊಳ್ಳುವ ಕೃಪೆ. ಮಗು, ನೆನಪಿರಲಿ, ಇಂದು ನಿನ್ನ ಒಳ್ಳೆಯ ದಿನ ಪ್ರಾರಂಭವಾಗಿದೆ. ನಿನ್ನ ಹೃದಯದಲ್ಲಿ ಬೆಳಕು ಇದೆ, ನಿನ್ನ ಹಾದಿಯಲ್ಲಿ ಬಾಬಾ ಇದ್ದಾರೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಬರುವುದು, ನಿನ್ನ ಕನಸುಗಳು ನೆರವೇರಲಿವೆ. ಹೆದರಬೇಡ, ಶ್ರದ್ಧೆ ಮತ್ತು ಸಬೂರಿ ನಿನ್ನ ಜೊತೆ ಇವೆ. ಸಾಯಿಬಾಬಾ ಆಶೀರ್ವಾದ ನಿನ್ನ ಬದುಕಿನ ಪ್ರತಿಯೊಂದು ಹೆಜ್ಜೆಯಲ್ಲೂ ಇರಲಿ. ಇಂದು ನಿನ್ನ ಜೀವನದಲ್ಲ ಜೀವನದ ಹೂ ಅರಳಲಿ, ನಿನ್ನ ಜೀವನದಲ್ಲಿ ಶಾಂತಿ ಹರಳಲಿ ಮತ್ತು ನಿನ್ನ ದಿನವು ಸತ್ಯ, ಪ್ರೀತಿ, ಆಶೆಯ ಬೆಳಕಿನಲ್ಲಿ ಮುನ್ನಡೆಯಲಿ. OmSaiRa.